Namaste, everyone.
What a lovely day.
Let's enjoy the village life. Indeed, so peaceful.
I agree.
ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ, ಅನುಕ್ಷಣ ಅನುದಿನ ನನಗೆ ಸಂತೋಷವೇ. ಹಾ, ಎಲ್ಲೋ ಘಮ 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 ವಾಸನೆ ಬರ್ತಾ ಇದೆ. ಹಾ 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 ಹಾ, ಹೌದು ರಾಧಾ, ಎಷ್ಟು ಘಮ್ ಅಂತ ವಾಸನೆ ಬರ್ತಾ ಇದೆ ನೋಡು. ಯಾರೋ ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಬೇಬಿ, ರಾಮ್ ಬೇಬಿ, ನಂಗೆ ತುಂಬ ಹಸಿವಾಗ್ತಾ ಇದೆ ಬೇಬಿ, ನಡಿ ಊಟ ಮಾಡೋಣ. ಹೌದು ಬೇಬಿ, ನನಗೂ ವಾಸನೆ ಮೂಗಿಗೆ ಬಡಿತಾ ಇದೆ. ಪಿತಾಶ್ರೀಯವರೇ, ನಮಗೆ ವಿವಿಧ ಭಕ್ಷ್ಯ ಭೋಜನಗಳಿಗೆ ನೀವು ತಯಾರಿ ಮಾಡಿ ಕೊಡುವಿರಾ? ನಮಗೆ ತುಂಬ ಹಸಿವಾಗಿದೆ. ಅಯ್ಯೋ ಕುಮಾರ ಕಂಠೀರವ, ಹೋಗು, ಕಾಡುಗಳಲ್ಲಿ ಹಣ್ಣು ಹಂಪಲುಗಳಿವೆ, ಅದೇ ನಿನಗೆ ಭಕ್ಷ್ಯ ಭೋಜನ. ಹೋಗು, ಸ್ವೀಕರಿಸಿಕೋ ಅವರನ್ನು. ಮಾಮಾಶ್ರೀಯವರೇ, ನಮಗೆ ಹಣ್ಣು ಹಂಪಲುಗಳು ಬೇಡ, ನಮಗೆ ವಿವಿಧ ಭಕ್ಷ್ಯ ಭೋಜನಗಳು ಬೇಕು. ಹೌದು ಪಿತಾಶ್ರೀಯವರೇ, ನಮಗೆ ವಿವಿಧ ಭಕ್ಷ್ಯ ಭೋಜನಗಳೇ ಬೇಕು, ಹಣ್ಣು ಹಂಪಲುಗಳು ಬೇಡ. ನನ್ನ ಪ್ರೀತಿಯ ಕುಮಾರರೇ, ಎಲ್ಲಿಂದ ತರಲಿ ನಾನು ವಿವಿಧ ಭಕ್ಷ್ಯ ಭೋಜನಗಳನ್ನು? ಈ ಕಾಡಿನಲ್ಲಿ ಸಿಗುವುದು ಕೇವಲ ಹಣ್ಣು ಹಂಪಲುಗಳು. ಅವನ್ನೇ ನೀವು ತಿಂದು ವಿಶ್ರಾಂತಿ ಪಡೆಯಬಹುದಲ್ಲ. ಮಾಮಾಶ್ರೀಯವರೇ, ಮತ್ತೆ ಹಣ್ಣು ಹಂಪಲುಗಳನ್ನು ತಿನ್ನುವುದಾದರೆ ಇಲ್ಲಿ ವಾಸನೆಯು ಬರ್ತಾ ಇದೆಯಲ್ಲ, ಅದು ಘಮ್ಮಂತ, ಮತ್ತೆ ಅದು ಎದರ ವಾಸನೆ? ನಮ್ಮನ್ನು ಕ್ಷಮಿಸಬೇಕು ಯುವರಾಣಿಯವರೇ, ನಮಗೆ ಗೊತ್ತಿಲ್ಲ ಈ ಪರಿಮಳವಾದ ವಾಸನೆಯು ಎಲ್ಲಿಂದ ಬರ್ತಾ ಇದೆ ಅಂತ.
हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ? गला में पानी आ गया।
ಅಯ್ಯೋ ಬಿಡಿ, ಡ್ರಾಮಾ ಮಾಡೋದನ್ನ ಸಾಕು, ತುಂಬ ಹೊಟ್ಟೆ ಹಸಿತಾ ಇದೆ. ಇಲ್ಲಿ ನೋಡಿದ್ರೆ ಘಮ್ ಅಂತ ವಾಸನೆ ಬೇರೆ ಬರ್ತಾ ಇದೆ. ಬನ್ನಿ ಮಾವ, ಮುಂದೆ ಹೋಗೋಣ. ಹಾಗೆ ಅತ್ತೆ ಅವ್ರನ್ನೆಲ್ಲ ಕರ್ಕೊಂಡು ಎಲ್ಲಾದರೂ ಊಟ ಸಿಕ್ಕರೆ ಊಟ ಆದರೂ ಮಾಡೋಣ. ಬನ್ನಿ ಬನ್ನಿ. ಹೌದು ಪಿತಾಶ್ರೀಯವರೇ, ನಮ್ಮ ಹೊಟ್ಟೆಯಲ್ಲಿ ಇಲಿಗಳು ಓಡಾಡ್ತಾ ಇವೆ. ಸರಿ ನಡೆಯಿರಿ, ನಿಮ್ಮ ಆಜ್ಞೆಯನ್ನು ನಾನು ಪೂರೈಸುತ್ತೇನೆ. ಮುಂದೆ ನಡೆಯಿರಿ, ಹೋಗೋಣ.
ರಾಜ ಮುದ್ದು ರಾಜ. ಏನಿದು ಸುಮಧುರ ಕಂಠದಿಂದ ಹಾಡು ಬರ್ತಾ ಇದೆ? ಹಾ, ಎಲ್ಲಿಂತ್ರ? ರಾಜ ಮುದ್ದು ರಾಜ. ಹಾ, ಈ ಕಾಡಿನಲ್ಲಿ ಇಂಥ ಸುಮಧುರವಾದ ಧ್ವನಿ ಯಾರದು? ಈ ಕಾಡಿನಲ್ಲಿ ಇಂಥ ಸುಂದರವಾದ ಹುಡುಗಿ, ಹಾ, ಯಾರು ನೀನು? ಹಾ, ಎಷ್ಟು ಚೆನ್ನಾಗಿ ನಗ್ತಾಳ ನೋಡು. ಏ ಕಾಡಿನ ಹುಡುಗಿ, ಏನ್ ನಿನ್ನ ಹೆಸರು?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ನಿನ್ನ ನಗುವು ಹೂವಂತೆ, ನಿನ್ನ ನುಡಿಯು ಹಾಡಂತೆ, ಅನುಕ್ಷಣ ಅನುದಿನ ನನಗೆ ಸಂತೋಷವೇ. ಭೂಂಬ ಭೂಂಬ ಛೀ ಭೂಂಬ ಭೂಂಬ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।